ಎಲ್ಲರಿಗೂ ನನ್ನ ನಮಸ್ಕಾರ. ಈ ದಿನ ಮತ್ತೊಂದು ನನ್ನ ಕವಿತೆಯನ್ನು ತಮ್ಮೊಂದಿಗೆ ಹಂಚ್ಕೋತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಕವಿತೆಯನ್ನು ನೋಡೋಣ. ಕವಿತೆಯ ಶೀರ್ಷಿಕೆ ನಿಗೂಢ. ಕಡಲ ದಡದ ಮೇಲೆ ನಿಂತು ಕೈಚಾಚಿ ಕರೆದೆ, ಬೇಸರಗೊಂಡು ಬೆವತ ನೀರ ಹನಿ ಸಾಗರ ಸೇರಿದ ಆ ಗಳಿಗೆ ನಿನ್ನ ನಾಮ ಸ್ಮರಿಸಿ ಬಂಡೆಗಪ್ಪಿ ಹಿಂತಿರುಗಿ ಅಲೆ ಅಲೆಯಾಗಿ ತಿರುಗಿ ಮತ್ತದೇ ದಾರಿಗೆ ಸೇರಿ. ಸೂಸಾಡಿ ಬಂದ ತಂಗಾಳಿ ತನುಮನದೊಳಗೆ ಹೊರಳಾಡಿ ಎದೆಗಪ್ಪಿ ತಿರುಗಿ ಕಣ್ಣರೆಪ್ಪೆಗಳಿಗೆ ಜೋಗುಳ ಹಾಡಿ. ನಿದ್ದೆ ಬರುವ ಮುನ್ನ ಕನಸುಗಳಿಗೆ ಕೈಚಾಚಿ ಕರೆದು ನಿಗೂಢ ನಿನ್ನ ರೂಪ ಹೇಳಲಾರೆ ತಾಳು ಎಂದ ಮನ. ಅಪ್ಸರೆಯ ನಿನ್ನ ಅಪ್ಪುಗೆ ಮೈಮನ ಮರೆಸುವ ಮುತ್ತಿನಂಥ ನಿನ್ನ ನುಡಿ ಕೇಳಬೇಕೆಂಬ ಕರ್ಣಗಳು ಕಿವುಡಾಗಿ ನಿಂತು ಕಣ್ಣಲ್ಲೇ ಕತೆ ಹೇಳಿ ಕಾವ್ಯ ಕಟ್ಟಿದ ಆ ಗಳಿಗೆ ಇಂದಿಗೂ ನಿಗೂಢ.